Hi hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಹೊಸ ಬಾಡಿಗೆ ಮನೆಗಳಿಗೆ ಹೋದಾಗ ಯಾವ ಥರ ಹಾಲುಕ್ಕಿಸ್ಬೇಕು, ಯಾವ ಥರ ಪೂಜೆ ಮಾಡಬೇಕು, ಯಾವ ಟೈಮಿಂಗ್ಸಲ್ಲಿ ಹೋಗಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮನೆಗೆ ನಾನು ಯಾವ ಥರ ಹಾಲುಕ್ಸಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾವು ಇಲ್ಲಿ ಫಸ್ಟು ಮನೆ ನೋಡ್ಕೊಂಡು ಹೋಗಿದ್ವಿ. ಮನೆ ನೋಡ್ಕೊಂಡು ಹೋಗಿ ಆದಮೇಲೆ ಇನ್ನೂ 2 ದಿನ ಇದೆ ಹಾಲುಕ್ಸೋಕ್ಕೆ ಅನ್ನೋದು, 2 ದಿನ ಹಿಂದೆ ಬಂದಿದ್ವಿ. ಬಂದುಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೋಗಿದ್ವಿ. ಹೋಗ್ಬಿಟ್ಟು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ನಮ್ಮ ಮನೆ ಹತ್ರ ಸ್ವಲ್ಪ ಮಡ್ಲಕ್ಕಿ ಕೊಡಬೇಕಿತ್ತು, ಕೊಟ್ಬಿಟ್ಟು ರೆಡಿಯಾಗಿ ಬರ್ತಾಯಿದ್ವಿ. ಬರ್ಬೇಕಾದ್ರೆ ಪೂಜೆ ಐಟಮ್ ತೊಗೊಂಬರ್ಬೇಕು, ಯಾಕಂದರೆ ಯಾವುದು ಮರೀದಿರಂಗೆ ತೊಗೊಂಡೋಗಿ. ಫಸ್ಟು ದೇವ್ರ ಫೋಟೋ ತೊಗೊಂಡೋಗಿ, ನಿಮ್ಮ ಮನೆ ದೇವರು ಇದ್ದರೂ ಪರವಾಗಿಲ್ಲ, ಇಲ್ಲ ಒಂದು ಗಣೇಶನ ಫೋಟೋ ಇದ್ದರೂ ಪರವಾಗಿಲ್ಲ, ದೇವ್ರ ಫೋಟೋ ತೊಗೋಬೇಕು. ಹೊಸದಿದ್ರೂ ಪರವಾಗಿಲ್ಲ, ಮನೇಲಿ ಫಸ್ಟು ಪೂಜೆ ಮಾಡ್ತಿರ್ತೀರಲ್ಲ ಅದೇ ಫೋಟೋ ಇದ್ದರೂ ಪರವಾಗಿಲ್ಲ, ಫಸ್ಟ್ ಟೈಮು ಫೋಟೋ ತೊಗೊಳ್ಳಿ. ಮತ್ತು ನೆಕ್ಸ್ಟು ದವಸ ಧಾನ್ಯಗಳು, ಮತ್ತು ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ, ದವಸ ಧಾನ್ಯಗಳು ಅಂತ ಕೇಳಿದ್ರೆ ಕೊಡ್ತಾರೆ. ಮತ್ತು ಒಂದು ಚಿಕ್ಕದೊಂದು 1/4 ಲೀಟ್ರ್ ಎಣ್ಣೆ ಪ್ಯಾಕೆಟು, ಮತ್ತು ಪೂಜೆ ಸಾಮಾನು ಗೊತ್ತಲ್ಲ ನಾರ್ಮಲಾಗಿ ಎಲೆ ಅಡಿಕೆ, ಮತ್ತು ಎಣ್ಣೆ, ದೀಪಗಳೆರಡು, ದೀಪದ ಬತ್ತಿ, ಕಾಯಿ, ಕರ್ಪೂರ, ಮತ್ತು ಊದುಬತ್ತಿ ಇಷ್ಟೆಲ್ಲ ತಗೋಬೇಕು. ಅರಿಶಿನ ಕುಂಕುಮ, ಎಲೆ ಅಡಿಕೆ ಎಲ್ಲ ಹೇಳಿದ್ನಲ್ಲ, ಇವೆಲ್ಲ ತೊಗೊಂಡಾದಮೇಲೆ ಹೂವು ಎಲ್ಲ ತೊಗೊಂಡು ಒಂದು ಸ್ವಲ್ಪ ಸಕ್ಕರೆ ತೊಗೊಂಡೋಗಿ, ಒಂದು 1/4 kg ಆದರೂ ಸಾಕು. ಒಂದು 4-5 ಜನ ಜಾಸ್ತಿ ಜನ ಬರ್ತಾಯಿದ್ದಾರೆ ಅಂದರೆ ಒಂದು ಅರ್ಧ kg ತೊಗೊಂಡೋಗಿ. ಮತ್ತು ಹಾಲು 1 ಲೀಟರು ತೊಗೊಂಡೋಗಿ ಆದಮೇಲೆ ಮತ್ತು ಒಂದು ಸ್ಟೌವು, ಮತ್ತು ನಿಮಗೆ ಮನೇಲೇ ಇರೋ ಪಾತ್ರೆ ಇದ್ದರೂ ಪರವಾಗಿಲ್ಲ, ಹೊಸ ಪಾತ್ರೆ ಇದ್ದರೂ ಪರವಾಗಿಲ್ಲ, ಹಾಲು ಉಗ್ಸೋಕ್ಕೆ ಒಂದು ಪಾತ್ರೆ, ಒಂದು 4ರಿಂದ 5 ಗ್ಲಾಸ್ಗಳು ತೊಗೊಂಡೋಗಿ. ಯಾಕಂದರೆ ಯಾರಾದರೂ ಬಂದರೆ ಸ್ವೀಟ್ ಮಾಡಿರ್ತೀರಲ್ಲ, ಇಲ್ಲ ಹಾಲೇ ಇರುತ್ತಲ್ವ, ಅದನ್ನು ಕೊಡೋಕ್ಕೆ ಆಗುತ್ತೆ. ಆ ಥರ ತೊಗೊಂಡೋಗಿ. ಇಲ್ಲಿ ನಾನು ಬಂದ ತಕ್ಷಣ ಗಂಗಮ್ಮ ತಾಯಿಗೆ ಪೂಜೆ ಮಾಡ್ತಿದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ನಾನು ಗಂಧದ ಕಡ್ಡಿ ಬೆಳಗ್ತಾಯಿದ್ದೀನಿ. ಬೆಳಗ್ಬಿಟ್ಟು ನಾನು ನೀರು ಇಟ್ಕೊತಾ ಇದ್ದೀನಿ. ನಿಮ್ಮ ತಾಮ್ರ ಬಿಂದಿಗೆ ಇದ್ದರೂ ಪರವಾಗಿಲ್ಲ, ಹಿತ್ತಾಳೆ ಬಿಂದಿಗೆ ಇದ್ದರೂ ಪರವಾಗಿಲ್ಲ, ತಗೊಳ್ಳಿ. ನಂದು ತಾಮ್ರ ಬಿಂದಿಗೆ ಇದೆ ಅಂತ ನಮ್ಮ ಮನೇಲಿ ನಾನು ಅದನ್ನೇ ತೊಗೊಂಡಿದ್ದೀನಿ. ನಮ್ಮ ಮನೆಗೆ ಪೂಜೆ ಮಾಡಿದ್ದು ಯಾವ ಥರ ಅಂತ ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ತುಂಬ ಒಳ್ಳೆಯದಾಗಲಿ ಅಂತ. ನಾನು ಇಲ್ಲಿ ನಲ್ಲಿ ಮೇಲ್ಗಡೆ ಇದೆ ನಮ್ಮದು, ಅಲ್ಲಿ ಪೂಜೆ ಮಾಡ್ಕೊತಿದ್ದೀನಿ. ನಿಮ್ಗೇನಾದ್ರೂ ಕೆಳಗೆ ಇದ್ದರೆ ಕೆಳಗಡೆನೇ ಪೂಜೆ ಮಾಡ್ಕೊಳ್ಳಿ. ಪೂಜೆ ಮಾಡ್ಕೊಂಡು ಆದಮೇಲೆ ತುಂಬ ಹಿಡ್ಕೋಬೇಕು ನೀರನ್ನ, ತುಂಬ ಹಿಡ್ಕೊಂಡು ನಾವು ಹೆಣ್ಮಕ್ಳು ಮನೇಲಿ ಯಾರಾದರೂ ಆಗಲಿ ಹೆಣ್ಮಕ್ಳು ತೊಗೋಬೇಕು. ಈಗ ಯಾರಾದರೂ ಅಕ್ಕ ತಂಗಿ ಯಾರಾದರೂ ಇರಲಿ, ಹೆಣ್ಮಕ್ಳು ಬಿಂದಿಗೆ ತೊಗೊಂಡು ಆಮೇಲೆ ಒಂದು ದೇವ್ರ ಫೋಟೋ ತೊಗೊಂಡು ಮನೇಲಿ ಬಲಗಾಲಿಟ್ಟು ಒಳಗಡೆ ಹೋಗಬೇಕು. ಯಾಕೆಂದರೆ ಅದ್ರ ಹಿಂದಿನ ದಿನ ನಾವು ಮನೆ ಕ್ಲೀನ್ ಮಾಡಿ ಬಂದಿರ್ತೀವಲ್ವ, ಮಾರನೇ ದಿನ ಹಿಂಗೆ ಡೋರ್ ತೆಗೆದುಬಿಟ್ಟು ಈ ಥರ ಪೂಜೆ ಮಾಡಿಕೊಂಡು ಒಂದು ಬಿಂದಿಗೆ ನೀರು ಮತ್ತು ನಿಮ್ಮ ಮನೆ ದೇವ್ರ ಫೋಟೋ, ಯಾವುದಾದ್ರೂ ದೇವ್ರ ಫೋಟೋ ತೊಗೊಂಡು ಈ ಥರ ನಾವು ಬಲಗಾಲು ಇಟ್ಬಿಟ್ಟು ಮನೆಗೆ ಒಳ್ಳೆಯದಾಗಲಿ ನಮಗೂ ಒಳ್ಳೆಯದಾಗಲಿ ಅಂತೇಳಿ ಹೋಗಬೇಕು. ಹೋಗ್ಬಿಟ್ಟು ದೇವ್ರ ಮನೇಲಿ ಬಿಂದಿಗೆನ ಮತ್ತು ದೇವ್ರ ಫೋಟೋನ ಇಡಬೇಕು ಒಳಗಡೆ.
ಇಕ್ಬಿಟ್ಟು ಇವಾಗ ನಾವು ಏನೇನಿದೆ ಪೂಜೆ ಪ್ರೊಸೀಜರು ಅದನ್ನು ಮಾಡ್ಕೋಬೇಕು. ಇವಾಗ ನೋಡಿ, ನಿಮ್ಮ ಮನೇಲಿ ದೇವ್ರ ಮನೆ ಇದ್ದರೆ ದೇವ್ರ ಮನೇಲಿ ಇಡಿ, ಇಲ್ಲ ಅಂತಂದರೆ ನೀವೆಲ್ಲ ದೇವ್ರ ಫೋಟೋ ಥರ ಎಲ್ಲಿ ನೀವು ಪೂಜೆ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀರ ಆ ಪ್ಲೇಸಲ್ಲಿ ಅಲ್ಲಿ ಇಟ್ಕೋಬೋದು, ಪರವಾಗಿಲ್ಲ. ಆ ಥರ ಇಟ್ಬಿಟ್ಟು ನಾವು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು. ಫಸ್ಟು ಹೊಸ್ತಿಲು ಪೂಜೆಗೆ ರೆಡಿ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಹೊಸ್ತಿಲು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೀಟಾಗಿ ರಂಗೋಲಿ ಪೌಡ್ರೆಲ್ಲ ತಂದಿದ್ದೆ ನಾನು. ನೀವು ರಂಗೋಲಿ ಪೌಡ್ರೆಲ್ಲ ತೊಗೊಂಡೋಗಿ. ರಂಗೋಲಿ ಪೌಡ್ರ್ ಇಲ್ಲ ಅಂತಂದರೆ ಇದು ಅಕ್ಕಿ ಹಸಿಟ್ಟು ಇರುತ್ತಲ್ಲ, ಅಕ್ಕಿ ಹಸಿಟ್ಟು ತೊಗೊಂಡೋಗಿ. ನನ್ನ ಹತ್ರ ರಂಗೋಲಿ ಪೌಡ್ರ್ ಇತ್ತು. ಹೇಳಬೇಕಂದ್ರೆ ಅಕ್ಕಿ ಹಸಿಟ್ಟೇ ಹಾಕಬೇಕು, ತುಂಬಾ ಒಳ್ಳೆಯದು. ನಾನು ರಂಗೋಲಿ ಪುಡಿನೇ ಇರಲಿ ಅಂತ ತೊಗೊಂಬಂದಿದ್ದೆ, ಯಾಕಂದರೆ ಅದೇ ಇತ್ತು ಮನೇಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೆ. ತೊಗೊಂಬಂದ್ಬಿಟ್ಟು ಇವಾಗ ಎರಡು ಹೊಸ್ತಲಿಗೆ ನಾನು ನೀಟಾಗಿ ರಂಗೋಲಿ ಬಿಡಿಸ್ಕೊಂಡಿದ್ದೀನಿ. ನೋಡಿ, ರಂಗೋಲಿ ಹಾಕ್ಬಿಟ್ಟು ಹೂವು ಎಲ್ಲ ಇಕ್ಬಿಟ್ಟು ನಾನು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಏನಪ್ಪ ಹೇಳಬೇಕು ಅಂತಂದರೆ, ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಮನೇಲಿ ಹೊಸ ಮನೆಗಳು ಮಾಡಬಾರ್ದು ಮತ್ತು ಹಾಲು ಉಕ್ಕಿಸ್ಬಾರ್ದು ಅಂತ ಹೇಳ್ತಾರೆ. ಹಾಲು ಉಕ್ಕಿಸ್ಬಾರ್ದು ಮತ್ತು ಮನೆಯೂ ಖಾಲಿ ಮಾಡಬಾರ್ದು. ಪ್ರೆಗ್ನೆಂಟ್ ಇದ್ದು ಮನೇಲಿ ಹಾಲು ಉಕ್ಕಿಸ್ಬಾರ್ದು ಮತ್ತು ಮನೆಯೂ ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬಿದ ಬಸ್ರಿ ಅಲ್ವಾ, ಅದು ಮನೆ ತುಂಬ್ದಂಗೆ ಇರುತ್ತೆ, ಮನೆ ಖಾಲಿ ಮಾಡಬಾರ್ದು ಅಂತ ಅಂತಾರೆ. ಇವಾಗ ನಮ್ಮ ಮನೆಯವರು ಎಲ್ಲ ದೇವ್ರಿಗೆಲ್ಲ ಪೂಜೆ ಮಾಡೋಕ್ಕೆ ಎಲ್ಲ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕ್ಬಿಟ್ಟು ಮತ್ತು ಹೊರಗಡೆ ಎಲ್ಲ ಬಾಗಿಲಿಗೆಲ್ಲ ಹೂವು ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ರೆಡಿ ಮಾಡ್ಕೊಂಡಾದಮೇಲೆ ನಮಗೆ ಇಷ್ಟ ಹೂವು ಎಲ್ಲ ತೊಗೊಂಬಂದಿರ್ತೀವಲ್ವ, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು ಕಿಚನಲ್ಲಿ. ನೋಡಿ, ಈ ಥರ ರೆಡಿ ಆಗಿದೆ. ನಾವು ಮೇಲ್ಗಡೆ ಟೆರೆಸಲ್ಲಿ ಮನೆ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲಿಂದ ಬರೋದು ಹತ್ತೋದು ಎಲ್ಲ ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಸಾಮಾನೆಲ್ಲ ಇಳಿಸ್ಕೋಬೇಕಾಗಿತ್ತಲ್ಲ, ಅದಕ್ಕೇ ನಮಗೆ ಪೂಜೆ ಮಾಡೋಷ್ಟರಲ್ಲಿ 6 ಗಂಟೆ ಆಗಿಬಿಟ್ಟಿತ್ತು ಬೆಳಗ್ಗೆ. ಇವಾಗ ದೇವ್ರ ಮನೇಲಿ ಎಲ್ಲನೂ ಅರಿಶಿನ ಕುಂಕುಮ ಮತ್ತು ಹಣ್ಣುಗಳೆಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ ದೇವ್ರ ಮನೇನ. ನಮಗೆ ಯಾಕೆ ಅಂತಂದ್ರೆ ನಮ್ಮ ದೇವ್ರ ಮನೆ ಇರೋ ಮನೆಯೇ ಹುಡುಕಿರೋದು, ಯಾಕಂದರೆ ನಮಗೆ ದೇವ್ರ ಮನೆ ಇರೋ ಮನೆಯೂ ನಮ್ಗೆ ಸಿಕ್ಕಿರಲಿಲ್ಲ. ಹಾಗಾಗಿ ನಮಗೆ ದೇವ್ರ ಮನೆ ಇರೋ ಮನೆಯೇ ಬೇಕು ಅಂತ ಹೇಳ್ಬಿಟ್ಟು ನಮ್ಮದು ಸೂರ್ಯನ ಫೇಸು ಮತ್ತು ನಂದಿ ಫೇಸು ಆಗೋರಿಗೆ ಆಗಿ ಬರುತ್ತೆ, ಕೆಲವು ಜನಕ್ಕೆ ಆಗಿ ಬರೋಲ್ಲ. ಮನೆಯೂ ಅಷ್ಟೇ, ವಾಸ್ತುನೂ ನೋಡಬೇಕಾಗುತ್ತೆ ಬಾಡಿಗೆ ಮನೆ ನೋಡ್ಬೇಕಾದ್ರೆ ನೋಡ್ಕೊಂಡೋಗಿ. ಮತ್ತು ನಿಮ್ಮ ಹೆಸ್ರು ಬಲಕ್ಕೆ ಯಾವ್ದು ಆಗಿ ಬರುತ್ತೆ. ಇವಾಗ ಕೆಲವು ಜನಕ್ಕೆ ಸೂರ್ಯನ ಬಾಗಿಲು ಆಗಿ ಬರುತ್ತೆ ಅಂತ ಹೇಳ್ತಾರೆ, ಎಲ್ಲರಿಗೂ ಆಗಿ ಬರುತ್ತೆ ಅಂತ ಹೇಳ್ತಾರೆ, ಆದರೆ ಕೆಲವ್ರಿಗೆ ಆಗಿ ಬರೋಲ್ಲ. ಅದನ್ನು ಕೇಳಿ. ನಂದಿ ಬಾಗಿಲು ಆಗಿ ಬರುತ್ತಾ ಮತ್ತು ಸೂರ್ಯನ ಬಾಗಿಲು ಆಗಿ ಬರುತ್ತಾ, ಈ ಥರ ಫೇಸ್ಗಳು ಇರುತ್ತಲ್ಲ, ಆ ಥರ ನೀವು ಕೇಳಿಕೊಂಡು ಮನೇನ ಚಾಯ್ಸ್ ಮಾಡಿ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಈ ಥರ ಮನೆಗೆ ಬಂದುಬಿಟ್ಟು ಈ ಥರ ಪೂಜೆ ಮಾಡ್ಕೊಳ್ಳಿ. ನೋಡಿ, ನಾನಿವಾಗ ಅರಿಶಿನ ಕುಂಕುಮ ಎಲ್ಲ ಇಕ್ಬಿಟ್ಟು ಬಿಂದಿಗೆಗೆಲ್ಲ ಇಕ್ಬಿಟ್ಟು ಅಕ್ಷತೆ ಎಲ್ಲ ಹಾಕಿ ನಾನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ರೆಡಿ ಮಾಡ್ಕೊಂಡಾದಮೇಲೆ ಹೂವು ಮತ್ತು ದೀಪಗಳು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಯಾವ ಥರ ಎಲ್ಲ ನಾನು ಪೂಜೆಗಳಿಗೆ ರೆಡಿ ಮಾಡ್ಕೊಂಡೆ ಅಂತ ನೋಡ್ಕೊಳ್ಳಿ, ನೀವು ಅದೇ ಥರ ಮಾಡ್ಕೊಳ್ಳಿ. ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ. ಹೊಸ್ದಾಗಿ ಪೂಜೆ ಮಾಡೋರು ಇರ್ತಾರೆ, ಅದಕ್ಕೋಸ್ಕರ ಅವರಿಗೆ ಒಂದು ಹೆಲ್ಪ್ ಆಗಲಿ ಅಂತ ನಾನು ಯಾವ ಥರ ಪೂಜೆ ಮಾಡಿದೆ ಅಂತ ನಾನು ಒಂದು ವೀಡಿಯೋ ಇರಲಿ ಅಂತ ನಾನು ಅವ್ರಿಗೆ ತಿಳಿಸ್ಕೊಡೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಮೊದಲಿಗೆ ನಾನೆಲ್ಲ ಹೂವು ಎಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಕ್ಕಿದ್ದೆ. ಇವಾಗ ದೀಪಗಳು ರೆಡಿ ಮಾಡಿಕೊಂಡು ದೀಪಕ್ಕೆ ಎಣ್ಣೆ ಮತ್ತು ಬತ್ತಿ ಹಾಕ್ಬಿಟ್ಟು ಹೂವುಗಳೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬಿಂದಿಗೆಗೆಲ್ಲ ಹೂವು ಹಾಕ್ತಾಯಿದ್ದೀನಿ. ಇವಾಗ ಹೂವು ಎಲ್ಲ ಹಾಕ್ಬಿಟ್ಟು ಇವಾಗ ಕಿಚನಿಗೆ ಬಂದೆ. ಬಂದುಬಿಟ್ಟು ಇವಾಗ ಸ್ಟವ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಮತ್ತು ಇಟ್ಕೊಂಡು ಆಮೇಲೆ ಹೂವುಗಳಿಂದ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹೂವನ್ನ ಇಡಬೇಕು. ಸ್ಟವ್ಗೆ ಇಟ್ಬಿಟ್ಟು ಮತ್ತು ಸ್ಟವ್ ಮೇಲೆ ರಂಗೋಲಿ ಹಾಕಬೇಕು. ನಿಮ್ಗೆ ಯಾವ ಥರ ಚಿಕ್ಕದಾಗಿ ಪುಟ್ಟದಾಗಿ ಯಾವ ಥರ ಬರುತ್ತೆ ಆ ಥರ ನೀವು ರಂಗೋಲಿ ಹಾಕಿ. ನೋಡಿ, ನಾನು ಈ ಥರ ರಂಗೋಲಿ ಹಾಕೋತಾ ಇದ್ದೀನಿ. ಇವಾಗ ಅಡುಗೆ ಮನೆಯಲ್ಲಿ ಸ್ಟವ್ ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಇವಾಗ ದೇವ್ರ ಮನೆಗೆ ಬಂದುಬಿಟ್ಟು ದೇವ್ರ ಮನೇಲಿ ದೀಪ ಅಂಟಿಸ್ತಾ ಇದ್ದೀನಿ. ನೋಡಿ, ಇವಾಗ ದೀಪ ಅಂಟಿಸ್ಕೊಂಡ್ಬಿಟ್ಟು ದೇವ್ರ ಮನೇಲಿ ಏನು ಪೂಜೆ ಐತೆ ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ದವಸ ಧಾನ್ಯಗಳು ಮತ್ತು ಒಂದು 1/4 ಲೀಟ್ರ್ ಎಣ್ಣೆ ತಗೊಂಬಂದಿದ್ದೆ. ಇನ್ನೂ ಇಡ್ತಾರೆ ಉಪ್ಪು ಮತ್ತು ಏನದು ಹುಣಸೆಹಣ್ಣು ಎಲ್ಲ ಇಡ್ತಾರೆ. ನಾನು ದವಸ ಧಾನ್ಯಗಳು ಸಾಕು ಅಂತ ಹೇಳ್ಬಿಟ್ಟು ಎಣ್ಣೆ ಸಾಕು ಅಂತ ಇಡ್ತಾಯಿದ್ದೀನಿ. ಹಂಗೆ ಕಾಯಿ ಒಡೆದ್ಬಿಟ್ಟು ಕಾಯಿನೂ ಇಟ್ಬಿಟ್ಟು ಇವಾಗ ಕಾಯಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡ್ಕೊಂಡಾದಮೇಲೆ ಗಂಧದ ಕಡ್ಡಿ ಬೆಳಗ್ತಾಯಿದ್ದೀನಿ. ಗಂಧದ ಕಡ್ಡಿ ಹಚ್ಬಿಟ್ಟು ನಾರ್ಮಲಾಗಿ ಇವಾಗ ಹೆಂಗೆ ಪೂಜೆ ಮಾಡ್ತಾರೆ ಅದೇ ಥರನೇ ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಯೂ ಇವಾಗ ಪೂಜೆ ಮಾಡಿಕೊಂಡು ಬಾಗಿಲಿಗೆ ಮತ್ತು ಕಿಚನ್ಗೆ ಇವಾಗ ಕಬೋರ್ಡ್ಗಳಲ್ಲಿ ಇವಾಗ ದುಡ್ಡು ಇಡೋ ಥರನೇ ಇವಾಗ ಬೀರು ಲೆಕ್ಕನೇ ತೊಗೋಬೇಕು. ಹಾಗಾಗಿ ಕಬೋರ್ಡ್ಗಳಿಗೆಲ್ಲ ಪೂಜೆ ಮಾಡಿಕೊಂಡು ಅಂದರೆ ದುಡ್ಡು ಇಡೋ ತವ ಪೂಜೆ ಮಾಡಿಕೊಂಡು ರೆಡಿ ಮಾಡ್ಕೊಂಬರ್ಬೇಕು. ರೆಡಿ ಮಾಡ್ಕೊತಾಯಿದ್ದೀನಿ. ಸಾರಿ, ಇಲ್ಲಿ ನೀರಿಗೆಲ್ಲ ಇದಿರುತ್ತಲ್ಲ ನಲ್ಲಿ, ಅದಕ್ಕೆ ಪೂಜೆ ಮಾಡ್ಕೊತಾಯಿದ್ದೀನಿ. ನಮ್ಮ ಮನೆಯವರು ಪೂಜೆ ಮಾಡಿ ಅಲ್ಲಿನೂ ಅಂತಾಯಿದ್ರು, ಅದಕ್ಕೆ ಅಲ್ಲಿ ಪೂಜೆ ಮಾಡಿಕೊಂಡು ಎಲ್ಲ ಈಗ ಹೊಸ್ತಿಲಿಗೆಲ್ಲ ಪೂಜೆ ಮಾಡ್ಕೊಂಡಾದಮೇಲೆ ನೋಡಿ ಇವಾಗ ಸೂರ್ಯನಿಗೆ ಒಂದು ಸುತ್ತ ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗಾದಮೇಲೆ ಹಂಗೇನೆ ಇವಾಗ ಆರತಿ ಮಾಡ್ಕೊತಾಯಿದ್ದೀನಿ. ಇವಾಗ ನೋಡಿ ಆಯಿತು, ಈಗ ಆರತಿ ಮಾಡ್ಕೋಬೇಕು. ಆರತಿನೂ ಅಷ್ಟೇ, ಇವಾಗ ಎಲ್ಲ ಕಡೆ ಹೆಂಗೆ ಪೂಜೆ ಮಾಡ್ಕೊಂಡಿವಿ ಅದೇ ಥರನೇ ಪೂಜೆ ಮಾಡ್ಕೋಬೇಕು.
ನೋಡಿ, ಆಯಿತು, ಇನ್ನೇನಿಲ್ಲ. ಇಷ್ಟು ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ, ಇನ್ನೇನು ತೊಂದರೆ ಇಲ್ಲ. ನಾವು ಪೂಜೆ ಮಾಡಿದ್ದು ಬಂದುಬಿಟ್ಟು ಶುಕ್ರವಾರ ಹಾಲುಕ್ಸಿದ್ದು ತುಂಬಾ ಒಳ್ಳೆಯದಾಗುತ್ತೆ. ಶುಕ್ರವಾರ ದಿನ ಹಾಲುಕ್ಸಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೋಸ್ಕರ ನಾವು ಶುಕ್ರವಾರ ಹಾಲುಕ್ಸಿದ್ವಿ. ಆಮೇಲೆ ಹೊಸ ಪೊರ್ಕೆಗಳು ತೊಗೊಂಡೋಗಿ, ಒಂದು ಪೊರ್ಕೆ ತೊಗೊಂಡೋಗಬೇಡಿ, ಒಂಟಿ ಪೊರ್ಕೆ ತೊಗೊಂಡೋಗ್ಬಾರ್ದು. ಅದ್ರ ಜೊತೇಲಿ ಇನ್ನೊಂದು ಕಡ್ಡಿ ಪೊರ್ಕೆನೋ ಇಲ್ಲ ಇನ್ನೊಂದು ಪೊರ್ಕೆ ಬರುತ್ತಲ್ಲ, ಆ ಥರ ಎರಡು ಪೊರ್ಕೆ ತೊಗೊಂಡೋಗಬೇಕು. ಆ ಥರ ತೊಗೊಂಡೋಗಿ. ಇಷ್ಟೇ, ಇನ್ನೇನು ದೊಡ್ಡದಿಲ್ಲ. ಹಾಲುಕ್ಸೋದು ಅಪ್ಪ, ಹಾಲುಕ್ಸೋದು ಇನ್ನು ಹೆಂಗೆ ಹೇಳೋದು ಅಂತೇಳಿ ಇದು ಮಾಡ್ತಾರೆ. ಈ ಕೆಲವು ಜನ ಅರ್ಚಕರನ್ನೇ ಕರೆಸ್ಬಿಡ್ತಾರೆ ಮನೆಗೆ. ಆ ಥರ ಏನಾದರೂ ಇದ್ದರೆ ನೀವು ಕರೆಸ್ಕೋಬೋದು, ಇಲ್ಲ ಅಂತಂದರೆ ನೀವೇ ಈ ಥರ ಸಿಂಪಲಾಗಿ ಪೂಜೆ ಮಾಡ್ಕೋಬೋದು ಅಷ್ಟೇ. ಇವಾಗ ಎಲ್ಲರಿಗೆ ಆರತಿ ಕೊಡ್ತಾಯಿದ್ದೀನಿ. ಆರತಿ ಕೊಟ್ಟಾದಮೇಲೆ ನೋಡಿ, ನನ್ನ ಮಗಳಿಗೆ ಆರತಿ ಕೊಡ್ತಾಯಿದ್ದೀನಿ. ಅವಳು ಆರತಿ ತೊಗೊಳ್ತಾ ಇಲ್ಲ, ಆಟ ಆಡ್ತಾವಳೆ, ಅಳ್ತಾವಳೆ. ಕರ್ಪೂರ ಬಾಟ್ಲಿ ಅಂದರೆ ಅವಳಿಗೆ ತುಂಬ ಇಷ್ಟ. ಆಮೇಲೆ ದೇವ್ರ ಹತ್ರ ಕೇಳ್ಕೊಳ್ಳಿ, ದೇವರೇ ನನಗೆ ಮನೆಗೆ ಬಂದಿದ್ದೀನಿ ಒಳ್ಳೇದು ಮಾಡಿ ಅಂತ ಕೇಳ್ಕೊಂಡು ಆದಮೇಲೆ ಇವಾಗ ನಾನು ಕಿಚನ್ಗೆ ಹೋಗ್ತಾಯಿದ್ದೀನಿ. ಹೋಗ್ಬಿಟ್ಟು ಅರ್ಧ ಲೀಟರ್ ಹಾಲು ಹಾಕ್ತಾಯಿದ್ದೀನಿ. ಅರ್ಧ ಲೀಟರ್ ಹಾಲು ಹಾಕ್ಬಿಟ್ಟು ಒಂದೆರಡು ಗ್ಲಾಸ್, ಚಿಕ್ಕ ಗ್ಲಾಸಿಂದ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಖಾಲಿ ಪಾತ್ರೆ ಯಾವತ್ತೂ ಸ್ಟವ್ ಮೇಲೆ ಇಡಬಾರ್ದು. ಫಸ್ಟು ಹಾಲು ಹಾಕ್ಬಿಟ್ಟು ಇಡಬೇಕು. ಯಾವತ್ತಿದ್ರೂ ಸ್ಟವ್ ಮೇಲೆ ಖಾಲಿ ಪಾತ್ರೆ ಇಡಬಾರ್ದು. ನೋಡಿ, ಇವಾಗ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಾದ್ಮೇಲೆ ಇವಾಗ ಸ್ಟವ್ ಆನ್ ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಕೈ ಮುಗಿದ್ಬಿಟ್ಟು ಇವಾಗ ಆನ್ ಮಾಡ್ಕೊಂಡಾದಮೇಲೆ ದೇವ್ರಿಗೆ ಬೇಡ್ಕೊಳ್ಳಿ. ದೇವರೇ ನನ್ನ ಮನೆ ಹಾಲುಕ್ದಂಗೆ ಉಕ್ಲಿ, ಹಾಲುಕ್ದಂಗೆ ಉಕ್ಲಿ ಅಂತ ಹೇಳ್ಬಿಟ್ಟು ಹಾಲಿನ ಪಾತ್ರೆ ಇಟ್ಬಿಟ್ಟು ಜೋರಾಗಿ ಇಡಿ. ಸ್ಲೋ ಫ್ಲೇಮಲ್ಲಿ ಇಡಬೇಡಿ ಸ್ಟವ್ನ. ಇಕ್ಬಿಟ್ಟು ಆದಮೇಲೆ ಆ ಹಾಲುಕ್ದಂಗೆ ಉಕ್ಲಿ, ಹಾಲುಕ್ದಂಗೆ ಉಕ್ಲಿ, ನನ್ನ ಮನೆ ಹಾಲುಕ್ದಂಗೆ ಉಕ್ಲಿ ಅಂತ ಹೇಳ್ಕೊಂಡಿರಿ. ನೋಡಿ, ಇವಾಗ ಹಾಲುಕ್ ಬರ್ತಾಯಿದೆ. 3 ಸತಿ ಹಾಲುಕ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಹಾಲುಕ್ತಾಯಿದೆ. ಈ ಥರ ಹಾಲುಕ್ಬೇಕು. ಕೆನೆ ಕೆಟ್ಟಿ ಹಾಲುಕ್ಕಿದೆ ಅಂದರೆ ಇನ್ನೂ ತುಂಬಾ ಒಳ್ಳೆಯದು ಮನೆಗೆ. ನೋಡಿ, ಈ ಥರ ಎಲ್ಲ ಹಾಲುಕ್ಕಿ ಆದಮೇಲೆ ಮನೆಯವರೆಲ್ಲ ಸೇರಿಕೊಂಡು ಸಕ್ಕರೆ ಹಾಕಬೇಕು. ನೋಡಿ, ಈ ಥರ ಹಾಲುಕ್ಕಿದೆ. ಎಲ್ಲ ಚೆಲ್ಲಾಡ್ಬೇಕು ಕೆಳಗಡೆ ಎಲ್ಲ, ಆ ಥರ ಹಾಲುಕ್ಬೇಕು. ಎಲ್ಲ ಅಂದರೆ ಜಾಸ್ತಿ ಅಲ್ಲ, ಸುಮಾರು ಈಗ 3 ಸತಿ ಹಾಲು ಉಕ್ಕುತ್ತಲ್ಲ ಅಷ್ಟು ಸಾಕು. ನೋಡಿ, ನಾವೆಲ್ಲರೂ ಸಕ್ಕರೆ ಹಾಕ್ತಾಯಿದ್ದೀವಿ. ನಮ್ಮ ಮನೆಯವರು, ನನ್ನ ಮಗಳು, ನಾನು 3 ಜನನೂ ಸಕ್ಕರೆ ಹಾಕ್ತಾಯಿದ್ದೀವಿ. ನಮ್ಮ ಮನೇನೂ ಹಾಲುಕ್ದಂಗೆ ಉಕ್ಲಿ ಅಂತ ಹೇಳ್ಬಿಟ್ಟು ಸಕ್ಕರೆ ಹಾಕ್ತಾಯಿದ್ದೀವಿ. ಮತ್ತು ಸಿಹಿಯಾಗಿರಲಿ ಅಂತ ಹಾಕಾದ್ಮೇಲೆ ಕೆಲವು ಜನ ಪಾಯಸ ಮಾಡಿಬಿಟ್ಟು ಎಲ್ಲರಿಗೂ ಹಂಚ್ತಾರೆ. ಕೆಲವು ಜನ ಸಕ್ಕರೆ ಹಾಕಿರ್ತೀವಲ್ವ, ಅದೇ ಹಾಲನ್ನ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಜನ ಬಂದಿರ್ತಾರಲ್ಲ ಹಾಲನ್ನ ಕೊಡ್ತಾರೆ. ಇವಾಗ ನಾನು ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಹಾಲು ತೊಗೊಂಡೋಗಿ ನೈವೇದ್ಯಕ್ಕೆ ಇಟ್ಬಿಟ್ಟು ನಮ್ಮ ಮನೆಯವರು ಮತ್ತೊಂದು ಸತಿ ಪೂಜೆ ಮಾಡ್ತಿದ್ದಾರೆ.
ನೈವೇದ್ಯ ಇಟ್ಟು ಆದಮೇಲೆ, ಪೂಜೆ ಮಾಡಿ ಆದಮೇಲೆ ಅರ್ಶಿನ ಕುಂಕುಮ ಬಂದವರಿಗೆ ಅರ್ಶಿನ ಕುಂಕುಮ ಕೊಡಬೇಕು. ಆಮೇಲೆ ಫಸ್ಟು ಮನೇಲಿ ಇರ್ತೀವಲ್ವ, ಇವಾಗ ಹಳೆ ಮನೆ, ಅದನ್ನು ಖಾಲಿ ಮಾಡ್ಕೊಂಬರ್ಬೇಕಾದ್ರೆ ನಾವು ಹಳೆ ಪೊರ್ಕೆಗಳು ಯೂಸ್ ಮಾಡಿರ್ತೀವಲ್ಲ, ಅದನ್ನು ತರೋಂಗಿಲ್ಲ. ಮತ್ತು ಉಪ್ಪು ಅಲ್ಲೇ ಬಿಟ್ಟು ಬರಬೇಕು, ಪೊರ್ಕೆನೂ ಅಲ್ಲೇ ಬಿಟ್ಟು ಬರಬೇಕು. ಮತ್ತು ಇನ್ನೊಂದು ಯಾವುದಾದ್ರೂ ಒಂದು ದೇವ್ರ ಫೋಟೋನ ಅಲ್ಲೇ ಬಿಟ್ಟು ಬರಬೇಕು. ಚಿಕ್ಕದಾಗಲಿ ದೊಡ್ಡದಾಗಲಿ ಆ ಥರ ಬಿಟ್ಬಿಟ್ಟು ಬರಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.